ಸಹೃದಯರೆಲ್ಲರಿಗೂ ಕೂಡ ನಮಸ್ಕಾರ. Kannada Siriಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಬೆಂಗಳೂರಿನ ಮೋಸ್ಟ್ ಹ್ಯಾಪನಿಂಗ್ ಇವೆಂಟ್ ಯಾವುದು ಅಂದರೆ ನಿಮ್ಮೆಲ್ರಿಗೂ ಗೊತ್ತು, ಅದು ಬಸವನಗುಡಿಯ ಕಡಲೆಕಾಯಿ ಪರಿಷೆ. ಮಲ್ಲೇಶ್ವರಮಲ್ಲಿ ಆಯಿತು. ನಂತರ ಮೂರನೇ ಕಾರ್ತಿಕ ಸೋಮವಾರ, ಈ ಸೋಮವಾರದಲ್ಲಿ ಆರಂಭ ಆಗುವಂಥ ಕಡಲೆಕಾಯಿ ಪರಿಷೆ ಹದಿನಾರನೇ ತಾರೀಕಂತ ಹದಿನಾರನೇ ತಾರೀಕಿಂದ ಆರಂಭ ಆಗಿದೆ. ಇದು ಈ ವಾರ ಪೂರ್ತಿ ಇರುತ್ತೆ. ಸೊ ಹಾಗಾಗಿ ನಾನು ಮಧ್ಯದಲ್ಲಿ ಹೋಗಿದ್ದೇನೆ. ಸೊ ನಾ ಹೋದಾಗ ನಾನೇನೇ ನೋಡಿದೆ ಅದನ್ನೆಲ್ಲ ನಿಮ್ಗೆ ತೋರಿಸ್ಬೇಕು ಅಂತ ವಿಡಿಯೋ ಮಾಡಿದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಮೊದಲಿಗೆ ನಮಸ್ಕಾರ ಮಾಡ್ಕೊಳ್ಳಿ ಗಣೇಶನಿಗೆ. ಕಡಲೆಕಾಯಿ ಪರಿಷೆ ಆಗಿದೆ, ಆ ನಂತರ ಅಭಿಷೇಕ ಕೂಡ ಆಗಿದೆ. ಸೊ ಇದು ಎಂಟ್ರೆನ್ಸು. ಮೇನ್ ಎಂಟ್ರೆನ್ಸ್ಗೆ ಬಂದಾಗ ನಿಮ್ಗೆ ಅನ್ಸುತ್ತೆ, ಅಬ್ಬಬ್ಬ ಎಷ್ಟೊಂದು ಜನ ಇದ್ದಾರಪ್ಪ ಅಂತ. ಜನ ಬರಲಿ ಅಂತಲೇ ಅಲ್ವಾ ಈ ಜಾತ್ರೆ ಎಲ್ಲ ಮಾಡೋದು. ಜಾತ್ರೆ ಅಂದ್ರೇ ಜನ. ಸೊ ಜನ ಇಲ್ಲದ್ರೆ ಏನು ಜಾತ್ರೆ? ಹಾಗಾಗಿ ಜನ ಇರ್ತಾರೆ. ಆ ಜನದ ಮಧ್ಯೆ ಎಲ್ಲ ಭೇದ ಮರೆತು ನಾವು ಒಂದಾಗೋದೇ ಈ ಜಾತ್ರೆ, ಈ ಪರಿಷೆಗಳ ಮಹತ್ವ. ಸೊ ಇಲ್ಲಿ ನೋಡಿ, ನಿಮಗೆ ಬೇಕಾದಂಥ ಸಾಮಾನುಗಳಿದೆ. ಈಗ ಹಿಂದೆ ನೋಡಿದ್ರಿ ಪ್ಲಾಸ್ಟರ್ ಪ್ಯಾರಿಸಿಂದ ಮಾಡಿದಂಥ ಸಾಮಾನು, ಪೇಂಟಿಂಗ್ಸ್ ಇದೆ. ಕನ್ನಡಕ ನೋಡಿ, ಯಾವ್ದು ಬೇಕಾದ್ರೂ ಟ್ರಯಲ್ ಮಾಡ್ಬೋದು, ಅದಕ್ಕೇನು ಕಾಸಿಲ್ಲ, ತೊಗೊಳ್ಬೇಕು ಅನ್ನೋ ಕಂಪಲ್ಷನ್ನು ಇಲ್ಲ. ಸೊ ನೀವೇನು ಬೇಕಾದ್ರೂ ಟ್ರೈ ಮಾಡ್ಬೋದು. ಹಾಗೆಯೇ ಬರ್ತಾ ನೋಡಿದ್ರೆ ಸುತ್ತಮುತ್ತ ಎಲ್ಲ ಕಡೆ ಅಂಗಡಿಗಳೇ ಅಂಗಡಿಗಳು. ಹಳೆ ಕಾಲದ ಬ್ಯಾಸ್ಕೆಟ್ ಕೇಳ್ತೀರಾ, ಈಗಿನ ಕಾಲದ ಏನಾದರೂ ಅಡ್ವಾನ್ಸಾಗಿ ಬೇಕು ಅಂತ ಕೇಳ್ತೀರಾ, ಅದು ಒಂಚೂರಿದೆ. ಸೊ ಹೆಣ್ಮಕ್ಳಿಗಂತೂ ಬೇಕಾದಂಗೆ. ಇನ್ನು ಮಕ್ಳಿಗೆ ಆಟ ಆಡೋದು ಅಂತಂದರೆ ಎಲ್ಲ ರೀತಿಯ ಬಗೆ ಬಗೆಯ ಆಟದ ಸಾಮಾನು ಎಲ್ಲವೂ ಲಭ್ಯ. ಮಧ್ಯೆ ಮಧ್ಯೆ ಅಲ್ಲಿ ಕಡಲೆಕಾಯಿ ರಾಶಿ. ನಮ್ಮ ಹುಡುಗರು ನೋಡಿ ಕನ್ನಡಕ ಹಾಕ್ಕೊಂಡು ಮೇಲ್ಗಡೆ ಗರಿದು ಒಂದು ಕಿರೀಟ ಇಟ್ಕೊಂಡು ಏನು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ. ಇನ್ನು ಬಟ್ಟೆ ಸಸ್ತಾ ಮಾಲ್ ಬಡಾಪನ್ನ, ಎಲ್ಲೋ ಕೂಡ ಯಾವುದೇ ಐಟಮ್ ತಗೊಳ್ಳಿ ಇನ್ನೂರು ಇನ್ನೂರು ಅಂತ ಹೋಗ್ತಾಯಿದ್ರು. ಹಣ್ಣುಗಳ ವೆರೈಟಿ ಕೂಡ ಇಲ್ಲಿತ್ತು. ಸೊ ಅಷ್ಟೇ ಅಲ್ಲ, ತಿಂಡಿ ತಿನ್ನಬೇಕು ಅಂತಂದರೆ ನಿಮಗೆ ಯಾವ ವೆರೈಟಿ ಕೇಳ್ತೀರಾ ನೀವು, ಎಲ್ಲ ವೆರೈಟಿ ತಿಂಡಿಗಳು ಇತ್ತು ರೀ. ಬಜ್ಜಿ ಬೋಂಡ ಇರಬಹುದು ಅಥವಾ ವಡೆ, ಚಾಟ್ಸು ಏನು ಕೇಳ್ತೀರಾ. ಇನ್ನು ಪೊಟ್ಯಾಟೊ ಟ್ವಿಸ್ಟರ್ಸ್ ಅಂತೂ ಸಿಕ್ಕಾಪಟ್ಟೆ ಇದ್ವು. ಬೇಯಿಸಿದ ಕಡಲೆಕಾಯಿ, ಹಸಿ ಕಡಲೆಕಾಯಿ, ಹುರಿದ ಕಡಲೆಕಾಯಿ ಅಂತೂ ಸಿಕ್ಕಾಪಟ್ಟೆ ಇತ್ತು. ಹಂಗೋ ಹಿಂಗೋ ನಾನು ಒಂಚೂರು ವ್ಯಾಪಾರ ಮಾಡೇ ಬಿಟ್ಟೆ ಕಣ್ರಿ. ಸೇರಿಗೆ ಐವತ್ತು ರೂಪಾಯಿ ಹೇಳ್ತಾರೆ, ಸೇರ್ಗೆ ಐವತ್ತು ರೂಪಾಯಿ ಹೇಳಿದ್ರೆ ಪರವಾಗಿಲ್ಲ, ಅದು ಸೇರ್ ಥರನೇ ಇಲ್ಲ. ಇಲ್ಲೊಬ್ಬ ಕ್ಯೂಟ್ ಫ್ರೆಂಡ್ ಸಿಕ್ಕ, ಅವನೊಂದು ಚಕ್ ಸಣ್ಣ ಒಂದು ಸ್ನ್ಯಾಪ್ ತೊಗೊಂಡ್ಬಿಟ್ಟೆ, ಸಖತ್ ಕ್ಯೂಟ್ ಆಗಿದ್ದಾನಲ್ವ. ಸೊ ಅದಾದ ನಂತರ ಕಡಲೆಕಾಯಿ ತೊಗೊಂಡಾದ ನಂತರ ನೋಡ್ತೀನಿ ಹೂವಿನ ರಾಶಿ, ಎಲ್ಲ ಆರ್ಟಿಫಿಷಿಯಲ್ ಫ್ಲವರ್ಸು. ಇನ್ನು ಚಳಿಗೆ ಚುರುಮುರು ಚುರುಮುರು ಅನ್ನುವಂಥ ಕಡಲೆಪುರಿ ಇದನ್ನು ತೊಗೊಂಡಿದ್ದೀನಿ. ಓಕೆ, ಆ ನಂತರದಲ್ಲಿ ವಾಲೆ, ಬೇಕಾದ ವೆರೈಟಿ ವಾಲೆಗಳು. ಇಷ್ಟರ ಮಧ್ಯೆ ಗಂಡು ಮಕ್ಕಳು ನಮಗೇನಿಲ್ಲ ಅನ್ನೋ ಹಾಗೆ ಇಲ್ಲ. ಇಲ್ಲೊಂದು ಸಣ್ಣ ಗೇಮು, ದುಡ್ಡು ಪಟ್ ಅಂತ ಗೆಲ್ಲುವಂಥ ಗೇಮು, ಒಂದು ರೀತಿಯಾಗಿ ಒಂದು ಅಪ್ರೂವ್ಡ್ ಜೂಜು ಅಂತ ಹೇಳ್ಬೋದು. ಸೊ ಇಲ್ಲಿ ಆಟ ಆಡ್ತಾಯಿದ್ರು, ಒಂದು ಗ್ರೂಪ್ ಬಂದ್ಬಿಟ್ಟಿದ್ರು, ನಾಲ್ಕೈದು ಜನ ಗಂಡಸರು ಆಡ್ತಾಯಿದ್ರು. ಅವರು ಗೆದ್ದೇ ಬಿಟ್ರು ಕಣ್ರಿ, ಸುಮಾರು ದುಡ್ಡು ಗೆದ್ಕೊಂಡ್ರು. ಆಕೆಗೆ ಸ್ವಲ್ಪ ಆಟ ಆಡ್ಸೋಕೆ ಬರಲಿಲ್ಲ ಇವ್ರ ಕ ಇವ್ರ ಹತ್ರ. ಹಾಗಾಗಿ ಏನು ಮಾಡಿದ್ಲು, ಅವ್ರು ಹೇಳಿದ ನಂಬರ್ ಬೀಳ್ತಾಯಿತ್ತು, ಕೊಡಲೇಬೇಕಾಯ್ತು. ಹಾಗಾಗಿ ನಾನ್ನೂರಿಂದ ಐನೂರು ರೂಪಾಯಿ ತನಕ ಇವ್ರು ಗೆದ್ಕೊಂಡ್ಬಿಟ್ರು. ಆಕೆ ಮುಖ ಪೆಚ್ಚಾಗೋಯ್ತು. ಹಿಂದಿನವ್ರು ಹೇಳಿದ್ರು, ಸಾಕು ನಿಲ್ಸಮ್ಮ ನೀನು ಆಡಬೇಡ ಅಂತ ಹೇಳಿದ್ರು. ಯಾಕಂದರೆ ಅವ್ರ ಕಡೆಯವ್ರನ್ನೇ ನಿಲ್ಲಿಸ್ಬಿಟ್ರು, ಬೇಜಾರು ಮಾಡ್ಕೊಂಡು ಹೋದರು. ಹುಡುಗರಂತೂ ದುಡ್ಡು ಗೆದ್ಕೊಂಡು ಹೋದರು.
ನಾನು ಸ್ವಲ್ಪ ಶೋಕಿ ಮಾಡೋಣ ಅಂತ ಒಂದು ಕಲರ್ ಕನ್ನಡಕ ತೊಗೊಂಡು ಕಣ್ಣಿಗೆ ಹಾಕ್ಕೊಂಡ್ರೆ, ನಾನು ತೊಗೊಳ್ಳಿಲ್ಲ, ಆದರೆ ಯಾರೋ ಕೊಟ್ಟಿದ್ದು ಇಸ್ಕೊಂಡೆ. ಸೊ ಮಾಲ್ಗಳಿಗೆ ಹೋದರೆ ಈ ಸಂಭ್ರಮ ಇರುತ್ತಾ? ಮಾಲ್ಗೆ ಹೋಗ್ಬೇಕಾದ್ರೆ ಜೇಬು ತುಂಬ ಇರಬೇಕು, ಖರ್ಚು ಮಾಡೋಕ್ಕೂ ರೆಡಿ ಇರಬೇಕು. ಆದರೆ ಇಲ್ಲಿ ಹಾಗಿಲ್ಲ, ಖಾಲಿ ಜೇಬಿದ್ರು ಚೆನ್ನಾಗಿ ಶಾಪಿಂಗ್ ಮಾಡ್ಬೋದು. ಇಲ್ಲಿ ಬರೋರು ರಿಯಲ್ ಶಾಪಿಂಗ್ ಅವರು ಇರ್ತಾರೆ, ವಿಂಡೋ ಶಾಪಿಂಗ್ ಅವರು ಇರ್ತಾರೆ, ಹಾಗೆ ಸುಮ್ಮನೆ ನಡ್ಕೊಂಡು ಹೋಗೋರು ಇರ್ತಾರೆ. ನಾನು ಮೂರೂ ಕ್ಯಾಟಗರಿಗೂ ಸೇರಿದೆ. ಒಂದು ಸ್ವಲ್ಪ ವಿಂಡೋ ಶಾಪಿಂಗ್ ಮಾಡಿದೆ, ಒಂದು ಸ್ವಲ್ಪ ತೊಗೊಂಡೆ, ಒಂದು ಸ್ವಲ್ಪ ಹಾಗೆ ಬಿಟ್ಟೆ. ಆ ನಂತರ ಇಲ್ಲಿ ಬರ್ತೀನಿ, ನಂಗೆ ಫೇವ್ರೆಟ್ ಗೇಮ್ ಇದು, ಜೇಂಟ್ ವೀಲ್ ಇತ್ತು, ಆಮೇಲೆ ಕೊಲಂಬಸ್ ಇತ್ತು, ಎಲ್ಲ ಇತ್ತು. ಆಡಬೇಕಂತ ಆಸೆ, ಆದರೆ ಟೈಮ್ ಆಗಿಲ್ಲ ಕಣ್ರಿ. ಅರ್ಧ ಗಂಟೆ ಕ್ಯೂ ನಿಂತ್ಕೋಬೇಕಾಯ್ತು. ಅದಕ್ಕೆ ನೋಡ್ತಾ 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 ಹಾಗೆ ಟೈಮ್ ನೋಡಿದಾಗ ಲೇಟ್ ಆಗೋಯ್ತು, ಮನೆಗೆ ಹೋಗೋಣ ಅನಿಸ್ತು, ಹಾಗಾಗಿ ವಾಪಸ್ ಬಂದುಬಿಟ್ಟೆ. ಇಷ್ಟೇ ನೋಡೋಕ್ಕಾಗಿದ್ದು ಒಂದು ಪರ್ಸೆಂಟು. ನೀವು ಕೂಡ ಟೈಮ್ ಇದೆ, ಇನ್ನೂ ವಾರದಲ್ಲಿ ಎರಡು ದಿನ ಇದೆ, ಸೊ ಹೋಗಿ ನೋಡ್ಕೊಂಬನ್ನಿ ಅಂತ ಹೇಳ್ತಾ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗನ್ನಿಸ್ತು ವಿಡಿಯೋ ಅಂತ ಹೇಳಿ. ನಮಸ್ಕಾರ.